ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ನೀರು ಎರಡು ಅಂಶಗಳಿಂದ ಮಾಡಲ್ಪಟ್ಟಿದೆ, ಅವು ಯಾವುವು? ಆಪ್ಷನ್ ಎ ಸಾರಜನಕ ಮತ್ತು ಹೈಡ್ರೋಜನ್, ಆಪ್ಷನ್ ಬಿ ಸಾರಜನಕ ಮತ್ತು ಹೀಲಿಯಂ, ಆಪ್ಷನ್ ಸಿ ಹೈಡ್ರೋಜನ್ ಮತ್ತು ಆಮ್ಲಜನಕ, ಆಪ್ಷನ್ ಡಿ ಆಮ್ಲಜನಕ ಮತ್ತು ಸಾರಜನಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹೈಡ್ರೋಜನ್ ಮತ್ತು ಆಮ್ಲಜನಕ. ನೀರು ಹೈಡ್ರೋಜನ್ ಮತ್ತು ಆಮ್ಲಜನಕ ಈ ಎರಡು ಅಂಶಗಳಿಂದ ಮಾಡಲ್ಪಟ್ಟಿದೆ. ಪ್ರಶ್ನೆ ಸಂಖ್ಯೆ ಎರಡು, ನಿಂಬೆಯು ಯಾವ ವಿಟಮಿನ್ನ ಉತ್ತಮ ಮೂಲವಾಗಿದೆ? Option A vitamin A, option B vitamin B, option C vitamin C, option D vitamin D. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಸಿ. ನಿಂಬೆಯು ವಿಟಮಿನ್ ಸಿನ ಉತ್ತಮ ಮೂಲವಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? Option A dolphin, option B ನೀಲಿ ತಿಮಿಂಗಲ, option C shark, option D octopus. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಡಾಲ್ಫಿನ್. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್ ಆಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಧಾನ್ಯಗಳನ್ನು ಸಂಗ್ರಹಿಸುವ ಮನೆಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ನೆಲಮಾಳಿಗೆ, ಆಪ್ಷನ್ ಬಿ ಅಂಗಡಿ, ಆಪ್ಷನ್ ಸಿ ಗೋದಾಮ್, ಆಪ್ಷನ್ ಡಿ ಕಣಜ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಣಜ. ಧಾನ್ಯಗಳನ್ನು ಸಂಗ್ರಹಿಸುವ ಮನೆಯನ್ನು ಕಣಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಐದು, ಆಲೀಸ್ ಇನ್ ವಂಡರ್ಲ್ಯಾಂಡ್ ಪುಸ್ತಕ ಬರೆದವರು ಯಾರು? Option A William Shakespeare, option B Leo Tolstoy, option C Charles Dickens, option D Lewis Carroll. ಈ ಪ್ರಶ್ನೆಯ ಸರಿಯಾದ ಉತ್ತರ option D Lewis Carroll. Alice in Wonderland ಪುಸ್ತಕ ಬರೆದವರು ಲೆವಿಸ್ ಕ್ಯಾರೋಲ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಆರು, ಹುಮಾಯೂನನ ಮಗ ಯಾರು? Option A Babur, option B Akbar, option C Jahangir, option D Shahjahan.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಬರ್. ಹುಮಾಯೂನ ಮಗ ಅಕ್ಬರ್ ಆಗಿದ್ದಾನೆ. ಪ್ರಶ್ನೆ ಸಂಖ್ಯೆ ಏಳು. ಆಗ್ರಾ ಕೋಟೆಯನ್ನು ನಿರ್ಮಿಸಿದವರು ಯಾರು? Option A Akbar, option B Shah Jahan, option C Aurangzeb, option D Qutubuddin Aibak. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರ್. ಆಗ್ರಾ ಕೋಟೆಯನ್ನು ನಿರ್ಮಿಸಿದವರು ಅಕ್ಬರ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಎಂಟು. ಜಗದೀಶ್ ಚಂದರ್ ಬೋಸ್ ಒಬ್ಬ ಯಾರು? ಆಪ್ಷನ್ ಎ ರಾಜಕಾರಣಿ, ಆಪ್ಷನ್ ಬಿ ಬರಹಗಾರ, ಆಪ್ಷನ್ ಸಿ ಕ್ರಿಕೆಟಿಗ, ಆಪ್ಷನ್ ಡಿ ವಿಜ್ಞಾನಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿಜ್ಞಾನಿ. ಜಗದೀಶ್ ಚಂದರ್ ಬೋಸ್ ಅವರು ಒಬ್ಬ ವಿಜ್ಞಾನಿ ಆಗಿದ್ದರು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಕೋಣೆಯ ಉಷ್ಣಾಂಶದಲ್ಲಿ ದ್ರವವಾಗಿರುವ ಏಕೈಕ ಲೋಹ ಯಾವುದು? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಪಾದರಸ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾದರಸ. ಕೋಣೆಯ ಉಷ್ಣಾಂಶದಲ್ಲಿ ದ್ರವವಾಗಿರುವ ಏಕೈಕ ಲೋಹ ಪಾದರಸ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ಸಾಮಾನ್ಯ ಉಪ್ಪಿನಲ್ಲಿ ಯಾವ ರಾಸಾಯನಿಕ ಅಂಶ ಸಾಮಾನ್ಯವಾಗಿ ಇರುತ್ತದೆ? Option A iodine, option B potassium, option C manganese, option D ಬೆಳ್ಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಯೋಡಿನ್. ಸಾಮಾನ್ಯವಾಗಿ ಉಪ್ಪಿನಲ್ಲಿ ಅಯೋಡಿನಿನ ಅಂಶ ಸಾಮಾನ್ಯವಾಗಿ ಇರುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಕಾರ್ಬನ್ ಡೈಆಕ್ಸೈಡನ್ನು ಆಹಾರವಾಗಿ ಪರಿವರ್ತಿಸಲು ಸೂರ್ಯನ ಬೆಳಕಿನಿಂದ ಶಕ್ತಿಯನ್ನು ಬಳಸುವ ಸಸ್ಯಗಳ ಪ್ರಕ್ರಿಯೆಯನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಘಟನೆ, ಆಪ್ಷನ್ ಬಿ ಆಕ್ಸಿಡೀಕರಣ, ಆಪ್ಷನ್ ಸಿ ದ್ವಿತೀಯ ಸಂಶ್ಲೇಷಣೆ, ಆಪ್ಷನ್ ಡಿ ಉಸಿರಾಟ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದ್ವಿತೀಯ ಸಂಶ್ಲೇಷಣೆ. ಕಾರ್ಬನ್ ಡೈಆಕ್ಸೈಡನ್ನು ಆಹಾರವಾಗಿ ಪರಿವರ್ತಿಸಲು ಸೂರ್ಯನ ಬೆಳಕಿನಿಂದ ಶಕ್ತಿಯನ್ನು ಬಳಸುವ ಸಸ್ಯಗಳ ಪ್ರಕ್ರಿಯೆಯನ್ನು ದ್ವಿತೀಯ ಸಂಶ್ಲೇಷಣೆ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಕಂಪ್ಯೂಟರ್ ಏನನ್ನು ಒಳಗೊಂಡಿದೆ? ಆಪ್ಷನ್ ಎ ಇನ್ಪುಟ್ ಸಾಧನ ಮತ್ತು ಔಟ್ಪುಟ್ ಸಾಧನ, ಆಪ್ಷನ್ ಬಿ ಸ್ಮರಣೆ, option C C P U, option D ಇವೆಲ್ಲವೂ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇವೆಲ್ಲವೂ. ಕಂಪ್ಯೂಟರ್ ಮೇಲಿನವುಗಳೆಲ್ಲವನ್ನೂ ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಡೇಟಾವನ್ನು ಪ್ರಕ್ರಿಯೆಗೊಳಿಸಲು ಕಂಪ್ಯೂಟರ್ ಯಾವ ಭಾಷೆಯನ್ನು ಬಳಸುತ್ತದೆ? ಆಪ್ಷನ್ ಎ ಉನ್ನತ ಮಟ್ಟದ ಭಾಷೆ, ಆಪ್ಷನ್ ಬಿ ಕಡಿಮೆ ಮಟ್ಟದ ಭಾಷೆ, ಆಪ್ಷನ್ ಸಿ ಸಂಖ್ಯಾ ಭಾಷೆ, ಆಪ್ಷನ್ ಡಿ ಬೈನರಿ ಭಾಷೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಡಿಮೆ ಮಟ್ಟದ ಭಾಷೆ. ಡೇಟಾವನ್ನು ಪ್ರಕ್ರಿಯೆಗೊಳಿಸಲು ಕಂಪ್ಯೂಟರ್ ಕಡಿಮೆ ಮಟ್ಟದ ಭಾಷೆಯನ್ನು ಬಳಸುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಗ್ಯಾನಿಮೀಡ್ ಯಾವ ಗ್ರಹದ ಉಪಗ್ರಹವಾಗಿದೆ? Option A Shani, option B Guru, option C Neptune, option D Shukra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುರು. ಗ್ಯಾನಿಮೀಡ್ ಗುರುಗ್ರಹದ ಉಪಗ್ರಹವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಕೆಳಗಿನವುಗಳಲ್ಲಿ ಯಾವುದು ಯುರೋಪಿಯನ್ ದೇಶವಾಗಿದೆ? ಆಪ್ಷನ್ ಎ ದಕ್ಷಿಣ Africa, option B Italy, option C Australia, option D Brazil. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಟಲಿ. ಕೆಳಗಿನವುಗಳಲ್ಲಿ ಇಟಲಿ ದೇಶವು ಯುರೋಪಿಯನ್ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಹವಾಮಾನದ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಹವಾಮಾನಶಾಸ್ತ್ರ, ಆಪ್ಷನ್ ಬಿ ಜೀವಶಾಸ್ತ್ರ, ಆಪ್ಷನ್ ಸಿ ಜ್ಯೋತಿಷ್ಯ, ಆಪ್ಷನ್ ಡಿ ನೆಫಾಲಜಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹವಾಮಾನಶಾಸ್ತ್ರ. ಹವಾಮಾನದ ಅಧ್ಯಯನವನ್ನು ಹವಾಮಾನಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಪೋಲೋ ತಂಡದಲ್ಲಿ ಎಷ್ಟು ಆಟಗಾರರಿದ್ದಾರೆ? ಆಪ್ಷನ್ ಎ ಆರು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಹನ್ನೊಂದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು. ಪೋಲೋ ತಂಡದಲ್ಲಿ ಒಟ್ಟು ನಾಲ್ಕು ಆಟಗಾರರು ಇರುತ್ತಾರೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಬೆಳಕಿನ ಬಲ್ಬನ್ನು ಕಂಡುಹಿಡಿದವರು ಯಾರು? Option A Galileo Galilei, option B Thomas Edison, option C Benjamin Franklin, option D Marie Curie. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಥಾಮಸ್ ಎಡಿಸನ್. ಬೆಳಕಿನ ಬಲ್ಬನ್ನು ಕಂಡುಹಿಡಿದವರು ಥಾಮಸ್ ಎಡಿಸನ್ ಅವರು ಆಗಿದ್ದಾರೆ.